ವೃಷಭ ರಾಶಿ, ಕೃತ್ತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರಾ ನಕ್ಷತ್ರ, ವೃಷಭ ರಾಶಿ. ವೃಷಭ ರಾಶಿಯಾಧಿಪತಿ ಶುಕ್ರಗ್ರಹ. ಯುಗಾದಿ ಫಲವನ್ನು ವೃಷಭದ ರಾಶಿಯಲ್ಲೇ ಗುರು ಇದ್ದು ಯುಗಾದಿ ಹಬ್ಬದ ದಿನದಿಂದ ನಲವತ್ತೈದು ದಿನಗಳವರೆಗೂ ಗುರು ಸ್ವಯಂ ರಾಶಿಯಲ್ಲೇ ಇದ್ದು ಮುಂದಿನ ಶುಭ ದಿನಗಳನ್ನು ತೋರಿಸ್ತಾರೆ, ಅಥವಾ ಅದು ನಮ್ಮ ಮೇಲೆ ಪರಿಣಾಮವನ್ನು ಬೀರ್ತಿರುತ್ತೆ. ಈ ವರ್ಷ ವೃಷಭ ರಾಶಿಯವರಿಗೆ ಅತ್ಯಂತ ಉತ್ತಮವಾದಂತಹ ಫಲ ಇದೆ. ಯಾಕಂದರೆ ಗುರು ದ್ವಿತೀಯಕ್ಕೆ ಬಂದಾಗ ರಾಜಫಲ ಅಂತ ಹೇಳಿ ಕರಿತೀವಿ. ಒಳ್ಳೆಯ ಫಲಗಳನ್ನು, ಉತ್ತಮವಾದಂತಹ ಫಲಗಳನ್ನು ಅವರು ಪಡಿತಾರೆ. ವೃಷಭ ರಾಶಿಯವರಿಗೆ ಗುರುಬಲ ಈಗ ಪ್ರಾರಂಭ ಆಗ್ತಾ ಇದೆ. ಯುಗಾದಿ ಹಬ್ಬ ಕಳೆದು ಒಂದು ತಿಂಗಳಾಗಬೇಕು. ಒಂದು ಒಂದೂವರೆ ತಿಂಗಳಾದ ನಂತರ ವೈಶಾಖ ಮಾಸದಲ್ಲಿ ಅವರಿಗೆ ಗುರುಬಲ ಬರೋದರಿಂದ ಮೇ ಹದಿನಾಲ್ಕನೇ ತಾರೀಕು ನಂತರ ಅವರು ಅಂದ್ಕೊಂಡಂತಹ ಅನೇಕ ಕೆಲಸ ಕಾರ್ಯಗಳು, ಯೋಜನೆಗಳು ಪೂರ್ಣವಾಗುತ್ತೆ.